ವೀಕ್ಷಕ ಬಾಂಧವರಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಲ್ಲ? ನಾನು ಆರಾಮಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿರ್ತೀನಿ. ಇವತ್ತು ನಾನು ಹಾಗಲಕಾಯಿ ಸ್ವಾದಿಷ್ಟ ಭರಿತ ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ತೀನಿ. ಇದು ಮಾಡಿದರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ. ಹಾಗಲಕಾಯಿ ಬೇಡ ಅಂತ ದೂರ ಓಡೋದವರು ಇಷ್ಟಪಟ್ಟು ಬಂದು ತಿಂತಾರೆ, ಪದೇ ಪದೇ ಅದೇ ಮಾಡು ಅಂತಾರೆ, ಹಾಗಾಗಿರುತ್ತೆ. ಇದಕ್ಕೆ ನಾನು ಇವಾಗ ಒಂದು ನಾಲ್ಕು ಹಾಗಲಕಾಯಿ ತೊಗೊಂಡಿದ್ದೀನಿ. ಅದನ್ನು ಸಣ್ಣಗೆ ತೆಳ್ಳಗೆ ರೌಂಡ್ ರೌಂಡಾಗಿ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎರಡು ಸ್ಪೂನು ಎಣ್ಣೆ, ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಆಮೇಲೆ ಒಂದು ಅರ್ಧ ಸ್ಪೂನು ಅರ್ಧ ಸ್ಪೂನು ಸಾಸಿವೆ ಜೀರಿಗೆ ತಗೊ, ಒಂದು ಗರಿ ಕರಿಬೇವು ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ ಅದನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೆ ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೂರು ಸ್ಪೂನು ಉದ್ದಿನಬೇಳೆ ಹುರಿತಾ ಇದ್ದೀನಿ. ಕೆಂಪಣ್ಣ ಬರೋ ತನಕ ಹುರಿಬೇಕು. ಮತ್ತು ಎರಡು ಸ್ಪೂನ್ ಎಳ್ಳು ಹಾಕ್ಬಿಟ್ಟು ಅದನ್ನು ಚಟಪಟ ಅನ್ನೋ ತನಕ ಹುರಿಬೇಕು. ಆಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕಿ ಅದು ಹುರಿಬೇಕು. ಆಮೇಲೆ ಅರ್ಧ ಬಟ್ಲು ಒಣಕೊಬ್ಬರಿ ತುರಿ ಇಟ್ಕೊಂಡಿದ್ದು ಅದನ್ನು ಹಾಕಿ ಚೆನ್ನಾಗಿ ಎಲ್ಲನೂ ಹೊಂಬಣ್ಣ ಬರಬೇಕು, ಹಂಗೆ ಹುರಿಬೇಕು. ಮತ್ತು ಹಸಿತನ ಇರಬಾರ್ದು. ಆರು ಹುರಿದು ಇಟ್ಕೊಂಡಿದ್ದೆ ಅದನ್ನು, ಅಂದರೆ ಖಾರ ಇಲ್ಲ, ಅದು ಸ್ವಲ್ಪ ದಪ್ಪದಾಗಿರುತ್ತಲ್ಲ ಅದು, ಅದನ್ನು ಈ ಮಿಶ್ರಣದ ಜೊತೆಗೆ ಹುರಿದು ತೆಗೆದ್ರೆ ಘಾಟಾಗೋದಿಲ್ಲ.
ಆರು ಹಸಿಮೆಣಸು. ಈ ಕಡೆ ಇದೆಲ್ಲ ಮಿಕ್ಸಿಗೆ ಹಾಕಿ ಏನೇನು ರುಬ್ಬಬೇಕು ಅಂತೇಳಿ ಗ್ರೈಂಡ್ ಮಾಡ್ಕೊತ ಹಾಕ್ತಾಯಿದ್ದೀನಿ ಮಾಡಬೇಕು.
ಹಾಗೆ ಜೊತೆಗೆ ಒಂದು ಇಡೀ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಆ ಕಡೆ ಹಾಗಲಕಾಯಿ ಏನಿದೆ ಅದು ಬೇಯ್ತಾ ಇದೆ ಚೆನ್ನಾಗಿಯೇ, ಅದು ಬೆಂದಿದೆ ಇವಾಗ. ಅದಕ್ಕೆ ಏನಂದರೆ ಈರುಳ್ಳಿ ಒಂದು ಹೆಚ್ಚಿಟ್ಕೊಂಡಿದ್ದು ತೆಳ್ಳಗೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಒಂದೆರಡು ನಿಮಿಷ ಮತ್ತು ಬಿಸಿ ಮುಚ್ಚಿಟ್ಟು ಬಿಸಿಗಿಡಬೇಕು. ಅದು ಆದ ತಕ್ಷಣ ಮತ್ತು ಟೊಮೊಟೊ ಹೆಚ್ಚಿದಂಥ ಟೊಮೊಟೊ ಎರಡು ಎರಡು ಟೊಮೊಟೊ ತೊಗೊಂಡಿದ್ದೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಅದನ್ನು ಮೆತ್ತಗಾಗೋ ಥರ ಬಿಸಿ ಮಾಡಬೇಕು. ಇವೆಲ್ಲ ಮೆತ್ತಗಾದಮೇಲೆ ರುಬ್ಬಿದಂಥ ಮಿಶ್ರಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಹಾಕಬೇಕು, ಒಂದು ಗ್ಲಾಸಷ್ಟು ನೀರು ಹಾಕಿ ಒಂದು ಗ್ಲಾಸಷ್ಟು ಹಾಕಿ ಬೆಲ್ಲ ಒಂದು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು, ಒಂದೆರಡು ಒಂದೂವರೆ ಸ್ಪೂನಷ್ಟು ಬೆಲ್ಲ ಮಿಕ್ಸ್ ಮಾಡಿ ನೋಡಿ ಬೆಲ್ಲ ಹಾಕ್ತಾಯಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡಿ. ನಮಗೆ ಅಂದರೆ ಸಾಗು ಲೆವೆಲ್ ಅಷ್ಟು ತಣ್ಣ ತೆಳ್ಳಗೆ ಬೇಕು, ಹಂಗೆ ಮಾಡ್ಕೊಳ್ತಾಯಿದ್ದೀವಿ. ಅದು ಚಪಾತಿಗೂ ಸೆಟ್ ಆಗುತ್ತೆ ಮತ್ತು ಅನ್ನಕ್ಕೂ ಸೆಟ್ ಆಗುತ್ತೆ.